ಗಂ ಗಣಪತಿ ನಮಃ, ಮಹಾಗಣಾಧಿಪತೇ ನಮಃ, ಓಂ ಹಯಗ್ರೀವಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ. ನಮಸ್ಕಾರ ಎಲ್ಲ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವ ಚಾನಲ್ಗೆ ಸುಸ್ವಾಗತವನ್ನು ಬಯಸುತ್ತಾ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಕನಸುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಳೆದ ಎಪಿಸೋಡಲ್ಲಿ ನಾವು ಕನಸುಗಳು ಶುಭ ಫಲಗಳ ಏನೇನು ಕೊಡ್ತಾ ಇದ್ದೀವಿ ಅಂತೇಳಿ, ಅದೇ ಒಂದು ಮುಂದುವರೆದ ಭಾಗವಾಗಿ ಇವತ್ತು ಸಹ ಕನಸುಗಳು ಏನೇನು ಶುಭ ಫಲಗಳೆಲ್ಲ ಬಿದ್ದಕ್ಕೆ ಕೊಟ್ಟಾಗ ನಮ್ಗೆ ಏನೇನು ಶುಭ ಫಲಗಳು ಬರುತ್ತೆ ಅನ್ನೋದಕ್ಕೆ ಇವತ್ತಿನ ಸ್ವಲ್ಪ ಸ್ವಲ್ಪ ಶುಭ ಫಲಗಳನ್ನು ಹೇಳ್ತಾ ಹೋಗ್ತಾ ಇದ್ದೇನೆ. ಕಂಟಿನ್ಯೂ ಮಾಡಿ ಮುಂದೆ ಮುಂದುವರಿತಾ ಇವತ್ತು ಮತ್ತಿನ್ನೇನೇನು ಕನಸುಗಳು ಬಿದ್ದರೆ ನಿಮ್ಗೆ ಏನೇನು ಆಗ್ಬೋದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಮ ಕನಸಲ್ಲಿ ನಿಮ್ಗೆ ರಾತ್ರಿ ಹೊತ್ತು ಕನಸಲ್ಲಿ ಜೋರಾಗಿ ಮಳೆ ಬಂದಂಗಾದ್ರೆ, ಮಿಂಚು ಗುಡುಗು ನೀವು ನೋಡಿದ್ರೆ ಆ ಕನಸಲ್ಲಿ ನಿಮ್ಗೆ ಒಂಥರ ರಸ್ತೆಯಲ್ಲಿ ಹೋಗ್ತಾ ಇದ್ದೀರಾ, ಜೋರಾಗಿ ಮಳೆ ಬರ್ತಾ ಇದೆ, ಮಿಂಚು ಬರ್ತಾ ಇದೆ, ಗುಡುಗು ಸಿಡಿಲು ಬರ್ತಾ ಇದೆ ಅಂತ ಗೊತ್ತಾದಾಗ ಉತ್ತಮ ಆರೋಗ್ಯ ನಿಮಗೆ, ತೊಂದರೆಗಳಿಂದ ಮುಕ್ತಿ ಅಂತ ಅದರ್ಥ. ನೋಡಿ, ಗುಡುಗು ಮಿಂಚು ನೀವು ನೋಡಿದ್ರೆ ನಿಮ್ಗೆ ಒಳ್ಳೆ ಆರೋಗ್ಯ ಬರ್ತಾ ಇದೆ, ಮತ್ತೆ ತೊಂದರೆಗಳು ನಿಮ್ಗೆ ಏನಾದ್ರು ಸಮಸ್ಯೆ ಸಿಕ್ಕಿದ್ರೆ ಅದರಿಂದ ಮುಕ್ತಿ ಸಿಗುತ್ತೆ, ಬಿಡುಗಡೆ ಆಗುತ್ತೆ ಅಂತ ಅದರ್ಥಕ್ಕೆ ಮುನ್ಸೂಚನೆಯನ್ನ ಕೊಡ್ತಾ ಹೋಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಕನಸುಗಳಿದೆಯಲ್ಲ, ಸುಪ್ತ ಮನಸ್ಸು ಅಂತ ಕರೀತದೆ. ನಾವು ಮಲಗಿದ್ರು ಮೆದುಳು ಮಲಗಿರೋದು ಸುಪ್ತ ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ. ಸಿಕ್ಸ್ತ್ ಸೆನ್ಸ್ ಅಂತ ನೋಡಿ, ಅದೇ ಇದನ್ನೇ ನಾವು ಹೇಳ್ತಕ್ಕಂಥದ್ದು, ಈ ಕೆಲಸ ಮಾಡ್ತಾ ಇರುತ್ತೆ. ನಂತರ ಮುಂದೆ ಹೋಗ್ತಾ ನೋಡಿ, ಶವದ ಪೆಟ್ಟಿಗೆಯನ್ನು ನೀವೇ ನೋಡಿ, ಶವ ನೋಡಿದ್ರೆ ಎಲ್ಲ ಎದುರ್ಕೊಳ್ತಾರೆ, ಹೆಣ ನೋಡಬಾರ್ದು ಅಂತ ಹೇಳ್ತಾರೆ, ತಪ್ಪು, ಒಳ್ಳೇದು. ಯಾವತ್ತು ಕನಸಲ್ಲಿ ನೀವೇನಾದ್ರೂ ಹೆಣ ನೋಡಿದ್ರೆ ನಿಜವಾಗ್ಲೂ ನಿಮಗೆ ನೋಡಿ ನಿಮ್ಮ ಎಲ್ಲಾ ಕಾರ್ಯಗಳು ಹೆಚ್ಚಾಗ್ತದೆ, ಮತ್ತೆ ತೃಪ್ತಿ ಸಿಗುತ್ತೆ, ನಿಮ್ಮೆಲ್ಲ ಕಾರ್ಯಗಳು ತೃಪ್ತಿ ಸಿಗುತ್ತೆ, ಮತ್ತೆ ನೀವು ಅನ್ಕೊಂಡಿರ್ತಕ್ಕಂಥ ಕಾರ್ಯ ಯಶಸ್ವಿ ಆಗುತ್ತೆ, ಉತ್ತಮ ಆರೋಗ್ಯ ಸಿಗುತ್ತೆ. ಅದರಿಂದ ಕನಸಲ್ಲಿ ನಾವು ಹೆಣವನ್ನು ನೋಡಿದ್ರೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ. ಮುಂದೆ ನೋಡಿ, ನಾಗರ ಹಾವು ನೀವು ನೋಡಿದ್ರೆ, ಅಯ್ಯೋ ಹಾವು ಬಂತು ಹಾವು ಬಂತು ಹಾವು ನೋಡ್ಬಿಟ್ವಿ ಅಂತ ಹೇಳ್ತಾರೆ. ಕೆಲವರು ನಮ್ಮ ಹತ್ರ ಬಂದಾಗ ಹೇಳ್ತಾರೆ, ಕನಸಲ್ಲಿ ಹಾವು ನೋಡಿದ್ವಿ ಹಾವು ನೋಡಿದ್ವಿ ಅಂತ ಹೇಳ್ತಾರೆ. ಏನಾಗೋದಿಲ್ಲ, ಹಾವು ನೋಡಿದ್ರೆ ಏನಾಗುತ್ತೆ ಗೊತ್ತಾ? ಯಶಸ್ಸು, ಲಾಭ, ಅದೃಷ್ಟ ಹೆಚ್ಚಾಗುತ್ತೆ. ನಿಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ, ವ್ಯಾಪಾರದಲ್ಲಿ ಲಾಭ ಸಿಗುತ್ತೆ, ಮತ್ತೆ ನಿಮ್ಗೆ ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೆ ಕನಸಲ್ಲಿ ಹಾವು ಬಂದ್ರೆ ಯಾರು ಹೆದರ್ಕೋಬೇಡಿ, ತುಂಬಾ ಒಳ್ಳೆಯದು. ನಂತರ ಕನಸಲ್ಲಿ ನೀವು ನಾಯಿಯನ್ನು ಕಂಡ್ರೆ, ನಾಯಿ ನಿಮ್ಮ ಜೊತೆಲಿ ಬಂದಂಗೆ, ನಾಯಿ ನೀವು ಕರ್ಕೊಂಡು ಹೋದಂಗೆ ಕನಸಲ್ಲಿ ನೀವು ನೋಡಿದ್ರೆ ವಿಜಯ. ಯಾವುದೇ ಕೆಲಸದಲ್ಲಿ ಕೋರ್ಟ್ ಕೇಸ್ ಕಚೇರಿ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಜಯ, ಜಯ ಸಿಗುತ್ತೆ ನಿಮಗೆ, ವಿನ್ ಆಗ್ತೀರಾ ಅಂತ ಅದು ಅರ್ಥ ಹೇಳ್ತಾ ಇದೆ. ನಂತರ ಕನಸಲ್ಲಿ ಬೆಂಕಿ ಕಂಡ್ರೆ ನೋಡಿ, ಇದು ಅಷ್ಟೇ, ಎಷ್ಟೋ ಜನಕ್ಕೆ ಬೆಂಕಿ ಬೀಳಬಾರ್ದು, ಬೆಂಕಿ ಕನಸಲ್ಲಿ ಬರಬಾರ್ದು ಅಂತ ನಿಮ್ಗೆ ಇಲ್ದಿದೆಲ್ಲ ಹೇಳ್ತಕ್ಕಂಥ ಕೆಲವರು ತಪ್ಪು ಅಭಿಪ್ರಾಯ ಹೊರಡಿಸಿದ್ದಾರೆ. ಬೆಂಕಿ ಕನಸಲ್ಲಿ ಕಂಡ್ರೆ ತುಂಬಾ ಒಳ್ಳೇದು. ಬೆಂಕಿ ಏನಾದ್ರೂ ನಿಮ್ಗೆ ಕನಸಲ್ಲಿ ಬಂದ್ರೆ ನಿಮ್ಗೆ ಇಷ್ಟವಾದವ್ರನ್ನ ನೀವು ಭೇಟಿ ಆಗ್ತೀರಾ ಅಂತ ಅದರ್ಥ. ನಿಮ್ಮನ್ನ ನಿಮ್ ಇಷ್ಟ ಆದವ್ರು ಬಂದು ಭೇಟಿ ಆಗ್ತಾರೆ. ಆರೋಗ್ಯದಲ್ಲಿ ಸಂಪೂರ್ಣವಾಗಿ ನಿಮಗೆ ಕಾಯಿಲೆ ಇದ್ರೆ ಗುಣಮುಖರಾಗ್ತೀರಾ ಅಂತ ಅರ್ಥ. ಹಾಗಾಗಿ ಬೆಂಕಿ ಕನಸಲ್ಲಿ ಬೀಳ್ತಕ್ಕಂಥದ್ದು ತುಂಬಾ ಒಳ್ಳೆಯ ಸೂಚನೆ ಅಂತ ತಿಳ್ಕೊಳ್ಳಿ. ಹಾಗೆ ವಿಮಾನದಲ್ಲಿ ಹೋಗ್ತಾ ಇರೋ ಕನಸ್ಕೊಂಡ್ರೆ, ವಿದೇಶಕ್ಕೆ ನೀವು ವಿಮಾನದಲ್ಲಿ ಹೋಗ್ತಾ ಇದ್ದೀರ ಅನ್ನೋ ಕನಸನ್ನ ನೀವೇನಾರ ಕಂಡ್ರೆ ವ್ಯವಹಾರದಲ್ಲಿ ಯಶಸ್ಸು, ನೀವೇನಾದ್ರೂ ವ್ಯವಹಾರ ಮಾಡ್ತಾ ಇದ್ರೆ ಅದರಲ್ಲಿ ಯಶಸ್ಸನ್ನ ಕಾಣ್ತೀರಾ ಅಂತಕ್ಕಂಥದ್ದು ಹೇಳ್ತೀರಿ. ನಂತರ ಉದಯಿಸುವ ಸೂರ್ಯ ಅಂದ್ರೆ ಬೆಳಗಿನ ಜಾವ ಸೂರ್ಯ ಕೆಂಪು ಕಲ್ಲಲ್ಲಿ ಹುಟ್ಟಾ ಇದ್ದಾನೆ ಅಂತ ಕಂಡ್ರೆ, ಸೂರ್ಯ ಹುಟ್ಟೋ ದೃಶ್ಯನ ನೀವೇನೋ ನೋಡಿದ್ರೆ, ಕನಸಲ್ಲಿ ಸಿಕ್ಕಿದ್ರೆ ನಿಮಗೆ ಸಿಹಿ ಸುದ್ದಿ ಏನಾದರೂ ಇನ್ನೊಂದು ವಾರದಲ್ಲಿ ಸಿಹಿ ಸುದ್ದಿ ಬರುತ್ತೆ, ಒಳ್ಳೆ ಸುದ್ದಿ, ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಕನಸಲ್ಲಿ ಕಾಣ್ತಕ್ಕಂಥದ್ದು ಮುನ್ಸೂಚನೆ ಇವೆಲ್ಲ. ನಂತರ ರಸ್ತೆಯಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ ಯಾವುದಾದ್ರೂ ವ್ಯಕ್ತಿ ಅಪಘಾತ ಆಗಿರೋದು ನೀವು ನೋಡಿದ್ರೆ, ಅಪಘಾತ ಆಗಿ ರಸ್ತೆಯಲ್ಲಿ ಆಕ್ಸಿಡೆಂಟ್ ಅನ್ನು ನೀವು ನೋಡಿದ್ರೆ, ಕನಸಲ್ಲಿ ಆ ಥರ ನೋಡಿದ್ರೆ ನಿಮ್ಗೆ ಯಾವುದೋ ಒಳ್ಳೆ ಕಾರ್ಯ ಮಾಡೋದಕ್ಕೆ ಟೈಮ್ ಬಂದಿದೆ ಅಂತ. ನೀವೇನೋ ಒಂದು ಕಾರ್ಯಕ್ಕೆ ಟೈಮ್ ಕಾಯ್ತಾ ಇದ್ದೀರಾ, ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ, ಬಿಸ್ನೆಸ್ ಮಾಡಬಹುದು, ಮನೆ ಕಟ್ಟೋದಕ್ಕೆ ಟೈಮನ್ನು ಕಾಯ್ತಾ ಇದ್ದೀರಾ ಅಂತ ಇಟ್ಕೊಂಡಿದ್ರೆ, ಕನಸಲ್ಲಿ ಏನಾದ್ರು ಈ ಥರ ಬಂದ್ಬಿಡ್ತೀರ, ನಿಮ್ಗೆ ಸೂಚನೆ, ನೀವು ಪ್ರಾರಂಭ ಮಾಡಿ, ನಿಮ್ಗೆ ಒಳ್ಳೆ ಟೈಮ್ ಬಂದಿದೆ ಅಂತ ಅದು ಅರ್ಥ. ನಂತರ ಕನಸಿನಲ್ಲಿ ಏನಾದರೂ ನಿಮಗೆ ಪ್ರವಾಹದ ಚಿತ್ರಣ ಬಂದ್ರೆ, ನೀವು ಒಂದ್ಸರಿ ನದಿ ಹತ್ರ ನಿಂತಿದ್ದೀರಾ, ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದೀರಾ, ಪ್ರವಾಹ ಬಂದು ನಿಮ್ಮನ್ನು ಕೊಚ್ಕೊಂಡು ಹೋಗ್ತಾ ಇದೆ, ಊರ್ ಊರೇ ಕೊಚ್ಕೊಂಡು ಹೋಗ್ತಾ ಇದೆ, ಜನ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಈ ತರ ಏನಾದ್ರು ಕನಸಲ್ಲಿ ನೀವು ಕಂಡ್ರೆ ಒಳ್ಳೆ ವ್ಯವಹಾರ ಪ್ರಾರಂಭ ಮಾಡ್ತೀರಾ ಅಂತಕ್ಕಂಥದ್ದು. ಅಂದ್ರೆ ಒಳ್ಳೆ ಬಿಸ್ನೆಸ್, ಒಂದು 10 ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಯೋಚನೆ ಇರುತ್ತೆ, ನಿಮ್ಗೆ ಯಾವ್ದು ಮಾಡ್ಬೇಕು ಅಂತ ನಿಮ್ಗೆ ತಲೆಯಲ್ಲಿ ಗೊಂದಲ ಇರುತ್ತೆ. ಅಂತ ಸಂದರ್ಭದಲ್ಲಿ ಪ್ರವಾಹ ಏನಾದ್ರು ಬಂದು ಊರ್ ಊರೇ ಕೊಚ್ಕೊಂಡು ಹೋಗ್ತಾ ಐತೆ ಅನ್ನೋ ಅಂತ ಕನಸಲ್ಲ ನೀವು ಕಂಡುಬಿಟ್ರೆ ನೀವು ಒಳ್ಳೆ ಅದರಲ್ಲಿ ಒಂದು ಒಳ್ಳೆ ವ್ಯವಹಾರ ಸ್ಟಾರ್ಟ್ ಮಾಡ್ತೀರಾ ಅಂತಕ್ಕಂಥದ್ದು. ನಂತರ ಊರಿಗೆಲ್ಲ ನೀವು ಊಟ ಹಾಕ್ಸ್ತಿರೋ ಕನ್ಸ್ಕೊಂಡ್ರೆ, ಫಂಕ್ಷನ್ ಮಾಡ್ತಾ ಇದ್ದೀರಾ, ಊರ್ ಜನನೆಲ್ಲ ಕರೆದಿದ್ದೀರಾ, ಊಟ ಹಾಕ್ತಾ ಇದ್ದೀರಾ, ಈ ಥರನಾದಂಥ ನೀವೇನಾದ್ರು ಕನ್ಸದ ನಿಮ್ಮ ಕನಸಲ್ಲಿ ಏನಾದ್ರು ಬಿದ್ದರೆ ಸಿಹಿ ಸುದ್ದಿ, ಒಳ್ಳೆ ವಾರ್ತೆ ನಿಮ್ಗೇನೋ ಬರುತ್ತೆ, ನಿಮ್ಮ ಮನೆಗೆ ಒಂದು ಒಳ್ಳೆ ನ್ಯೂಸ್ ಬರುತ್ತೆ ಇನ್ನೊಂದು 15 ದಿವಸದಲ್ಲಿ ಅಂತ ಅದರ ಅರ್ಥ. ನಂತರ ನಿಮಗೆ ಏನಾದರೂ ಈ ಥರ ಇನ್ನೂ ಒಳ್ಳೊಳ್ಳೆ ಕನಸುಗಳನ್ನು ಬೀಳ್ತಾ ಹೋದ್ರೆ ಶ್ರಮಕ್ಕೆ ತಕ್ಕ ಫಲ, ಈ ಊಟ ಬಡಿಸೋದ್ರಲ್ಲಿ ನಿಮ್ಗೆ ಇನ್ನೊಂದು ಸಹ ಹೆಚ್ಚಿನ ಫಲವನ್ನು ಸಿಗ್ತಾ ಹೋಗ್ತಕ್ಕಂಥದ್ದು. ನಂತರ ಪ್ರೀತಿಸಿದವರು ನೋಡಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕನಸಿನಲ್ಲಿ ನೀವು ಇಷ್ಟಪಟ್ಟಿರೋ ಹುಡುಗಿ ನಿಮಗೆ ವಿಫಲತೆ ಆದ್ರೆ, ಅಂದ್ರೆ ಏನು ನೀವು ಫೇಲ್ಯೂರ್ ಅಂತ ಕರಿತೀರ, ನಿಮ್ಮ ಪ್ರೀತಿ ಫೇಲ್ಯೂರ್ ಆಗಿ ಕನಸಿನಲ್ಲಿ ಆಕೆ ನಿಮ್ಮನ್ನು ಬಿಟ್ಟು ಹೋದ್ರೆ ತುಂಬಾ ಒಳ್ಳೇದು, ನೀವು ಮಾಡೋ ಎಲ್ಲ ಕಾರ್ಯಗಳ ಗ್ರೇಟ್ ಸಕ್ಸಸ್ ಕೊಡುತ್ತೆ. ಅದು ಕನಸಿನಲ್ಲಿ ಪ್ರೀತಿ ವಿಫಲತೆ ಆಗ್ಬೇಕು ಅಂದ್ರೆ ಅದು ವಿಫಲತೆ ಆಗ್ಬೇಕು, ನಾಶ ಆಗ್ಬೇಕು ಅಂತಂದ್ರೆ ಬಿಟ್ಟು ಹೋಗ್ಬೇಕು. ಆಕೆ ನಿಮ್ಮನ್ನ ಬಿಟ್ಟು ಹೋಗುವಂತ ಕನಸಲ್ಲೇ ನೀವು ಕಂಡ್ರೆ ಅದು ಗ್ರೇಟ್ ಸಕ್ಸಸ್ ಅನ್ನು ಕೊಡುತ್ತೆ ಕೆಲಸದಲ್ಲಿ ಅನ್ನೋ ತಿಳ್ಕೊಬೇಕಾಗತ್ತೆ. ನಂತರ ಕನಸಲ್ಲಿ ಸಿಂಹವನ್ನು ನೀವು ನೋಡಿದ್ರೆ, ಸಿಂಹ ಲಯನನ್ನ ನೋಡಿದ್ರೆ, ಆ ಸಿಂಹ ನಿಮ್ಮನ್ನ ಅಟ್ಟಿಸ್ಕೊಂಡ್ಬಂದ್ರೆ ತುಂಬಾ ಒಳ್ಳೇದು, ಶತ್ರುಗಳ ಮೇಲೆ ವಿಜಯ ಅಂತ ಹೇಳುತ್ತೆ. ನೋಡಿ, ಕನಸಲ್ಲಿ ಸಿಂಹ ನೋಡಿದ್ರೆ ನಿಮ್ಮ ಶತ್ರು ನಿಮ್ಮ ಮನೆ ಕೇಸ್ ಹಾಕಿರ್ಬೋದು, ನಿಮ್ಮ ಮೇಲೆ ನಿಮಗೇನಾದ್ರೂ ಮೋಸ ಮಾಡಿರ್ಬೋದು, ಅಥವಾ ಜಮೀನು ವಿಚಾರದಲ್ಲಿ ಮೋಸ ಮಾಡಿರ್ಬೋದು, ಈ ಎಲ್ಲ ಕೆಲಸಗಳನ್ನ ಆತ ಮಾಡಿರ್ಬೋದು. ಅಕಸ್ಮಾತ್ ನೀವು ಕನಸಲ್ಲಿ ಸಿಂಹ ಕಂಡು ಸಿಂಹ ನಿಮ್ಮ ಅಟ್ಟಿಸ್ಕೊಂಬತ್ತಾ ಇದೆ ಅಂತ ಕಂಡ್ರೆ ಅಂತ ಶತ್ರುಗಳ ಮೇಲೆ ನೀವು ವಿಜಯ ಸಾಧಿಸ್ತಿದ್ದೀರಾ ಅಂತ ಹೇಳಿ ಅದರ್ಥ ಆಗುತ್ತೆ. ನಂತರ ನಿಮ್ಗೆ ಇನ್ನೊಂದು ಕನಸು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕನಸು ನೋಡಿ, ಮನೆ ತುಂಬಾ ಹಣ ಇದ್ದಂಗೆ ನೋಟುಗಳು ನೋಡ್ತಾ ಇದ್ದೀರಾ, ನಿಮ್ಮ ಮನೆ ತುಂಬಾ ದುಡ್ಡು ದುಡ್ಡು ಜೋರಾಗಿ ಎಣಿಸ್ತಾ ಇದ್ದೀರಾ, ನೀವು ತುಂಬಾ ನೋಟ್ ಎಣಿಸ್ತಾ ಇದ್ದೀರಾ ಅಂತ ಆ ಥರ ಕನಸು ಬಿದ್ದುಬಿಟ್ರೆ ನೀವು ಮನೆ ತುಂಬಾ ನಿಮ್ಮ ಮಕ್ಕಳಾಗುತ್ತೆ ಅಂತ ಅದರ್ಥ. ಬಹಳ ಒಳ್ಳೆ ಸೂಚನೆ ಇದು. ಅಂದ್ರೆ ನೀವು ಹೆಚ್ಚು ಹೆಚ್ಚು ನೋಟನ್ನು ಎಣಿಸ್ತಾ ಇದ್ದೀರಾ, ಮನೆ ತುಂಬಾ ಮುಂದೆಲ್ಲ ದುಡ್ಡು ದುಡ್ಡು ಇಟ್ಕೊಂಡಿದ್ದೀರಾ, ಈ ತರ ಕನಸು ಬಿದ್ದುಬಿಟ್ರೆ ನಿಮ್ಗೆ ಮನೆ ತುಂಬಾ ಮಕ್ಕಳಾಗುತ್ತೆ ಅನ್ನೋ ಒಂದು ಮುನ್ಸೂಚನೆಗೆ ಅದು ಕೊಡ್ತಕ್ಕಂಥದ್ದು.
ಇದು ಅಷ್ಟೇ. ಇನ್ನೊಂದು ಮುಖ್ಯವಾದಂಥ ಕನಸು ನೋಡಿ, ಕನಸಲ್ಲಿ ನೀವೇನಾದ್ರು ಗಿಳಿ ನೋಡಿದ್ರೆ, ಗಿಳಿ ಪ್ಯಾರೆಟ್, ಹಸಿರು ಕಲರ್ ಗಿಳಿಯನ್ನು ಏನಾದರೂ ನೀವು ನೋಡಿದ್ರೆ ವಿದೇಶಕ್ಕೆ ನೀವು ಹೋಗ್ತೀರಾ ಅಂತ. ಯಾವುದೋ ವಿದೇಶಕ್ಕೆ, ಒಂದು ಬೇರೆ ದೇಶಕ್ಕೆ ಹೋಗೋದಕ್ಕೆ ಪ್ಲಾನಿಂಗ್ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಅಡೆತಡೆ ಆಗ್ತಾ ಇದೆ ಅಂದಾಗ ಅಂತ ಸಂದರ್ಭದಲ್ಲಿ ಒಂದು ಈ ಕನಸನ್ನ, ಗಿಳಿ ಕನಸನ್ನ ನೀವು ಕನಸಲ್ಲಿ ನೀವು ಗಿಳಿ ಮರಿಯನ್ನ, ಗಿಳಿ ಚಿತ್ರವನ್ನ, ಗಿಳಿಯನ್ನು ಪಾರಿವಾಳ ನೋಡಿದ್ರೆ ನೀವು ವಿದೇಶಕ್ಕೆ ನೀವು ಹೋಗ್ತಕ್ಕಂಥ ಅವಕಾಶಗಳು ಹೆಚ್ಚು ಹೆಚ್ಚು ಸಿಗ್ತಾ ಹೋಗುತ್ತೆ ಅಂತ ಹೇಳಿ ನಮ್ಮ ಕನಸಿನ ಸುಪ್ತ ಮನಸ್ಸು ಇದನ್ನ ಹೇಳ್ತಾ ಹೋಗುತ್ತೆ. ಅದರಿಂದ ವೀಕ್ಷಕ ಬಂಧುಗಳೇ, ಇಂಥ ಕನಸುಗಳು ನಾನು ಮೊದಲೇ ತಿಳಿಸಿರ್ತೀನಿ, 350ಕ್ಕೂ ಹೆಚ್ಚು ಇದೆ, ಎಲ್ಲವನ್ನು ನಾವು ಹೇಳೋಕ್ಕಾಗೋದಿಲ್ಲ. ಇದರಲ್ಲಿ ಕೆಲವನ್ನ ಮಾತು ಹೇಳ್ತೀನಿ. ಇದರಲ್ಲಿ ಕೆಲವು ನಿಮಗೆ ಕನಸು ಬೀಳ್ಬೋದು, ಬೀಳದೇ ಇರ್ಬೋದು, ಬೇರೆ ರೀತಿ ಕನಸು ನಿಮಗೆ ಬೀಳ್ತಾ ಇರ್ಬೋದು. ನಿಮ್ಗೆ ಯಾವ ಕನಸು ಬೀಳ್ತೀನಿ ಅಂತ ನಮ್ಗೆ ಗೊತ್ತಾಗಲ್ಲ. ನಮ್ಮನ್ನು ಭೇಟಿಯಾದಾಗ ಆ ಯಾವ ಕನಸು ಬಿದ್ದಿದೆ ಅಂತ ಅದಕ್ಕೆ ನಾವೇನೇನಾಗುತ್ತೆ ಅನ್ನೋದನ್ನ ನಮ್ಮ ಗ್ರಂಥದಲ್ಲಿದೆ, ತೆಗೆದು ನೋಡಿ ಹೇಳ್ತಕ್ಕಂಥ ಅನುಕೂಲ ಆಗುತ್ತೆ. ಇದು ಇವತ್ತಿನ ಶುಭ ಫಲಗಳು ಅಂತ ಹೇಳ್ತಾ ಇದ್ದೀನಿ. ನಾಳೆ ನಾಡಿದ ಒಂದೆರಡು ಎಪಿಸೋಡನ್ನು ನಾವು ಅಶುಭಗಳನ್ನ ಹೇಳ್ತೇವೆ. ಯಾಕೆಂದ್ರೆ ಶುಭನೂ ಹೇಳ್ಬೇಕು ನಿಮಗೆ, ಅಶುಭನೂ ಹೇಳ್ಬೇಕು. ನಿಜವಾದ ಜ್ಯೋತಿಷ್ಯ ಶಾಸ್ತ್ರ ಯಾರು ತಿಳಿದಿರತಕ್ಕಂಥವ್ರು, ಜ್ಯೋತಿಷ್ಯ ಹೇಳ್ತಕ್ಕಂಥವ್ರು ಒಳ್ಳೇದು ಹೇಳ್ಬೇಕು, ಕೆಟ್ಟದ್ದು ಹೇಳ್ಬೇಕು. ಕೇವಲ ಹಣದ ವಿಚಾರಕ್ಕೋಸ್ಕರ ಬರೀ ಒಳ್ಳೇದನ್ನು ಹೇಳಿ ನಿಮ್ಗೆ ಕಳಿಸಿದ್ರೆ ಅದು ಜ್ಯೋತಿಷ್ಯ ಆಗಲ್ಲ, ಅವರು ಜ್ಯೋತಿಷ್ಯ ಆಗಲ್ಲ. ನಿಮ್ಗೆ ಒಳ್ಳೇದನ್ನು ಹೇಳ್ಬೇಕು, ಕೆಟ್ಟದ್ದನ್ನು ಹೇಳಿದ್ರೆ ಅದು ನಿಜವಾದ ಜ್ಯೋತಿಷ್ಯ ಅಂತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದಲ್ಲಿದೆ. ಈ ರೀತಿಯಾಗಿ ನಾಳೆ ದಿವಸ ನಾವು ಅಶುಭ ಸಂಕೇತಗಳನ್ನ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಶುಭ ಸಂಕೇತಗಳು ಇಷ್ಟಿದೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ನಾಳಿನ ಎಪಿಸೋಡ್ಗೆ ಅಶುಭ ಸಂಕೇತಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.